ಇವತ್ತು ಎಲಾಬರೇಟ್ ಬಂದೋಬಸ್ತ್ ಮಾಡ್ಕೊಂಡಿದ್ವಿ ನಾವು. ಬರೀ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಅಂತ ಅಲ್ಲ, ಸುತ್ತಮುತ್ತ ಎಲ್ಲ ಬೈಲೈನ್ ಪ್ಯಾಟ್ರೋಲಿಂಗು ಇತ್ಯಾದಿ ಎಲ್ಲಾನು ಫುಲ್ ಹುಬ್ಳಿ ಧಾರವಾಡದಲ್ಲಿ ಎಲಾಬರೇಟ್ ಬಂದೋಬಸ್ತ್ ಮಾಡ್ಕೊಂಡಿದ್ವಿ. ಎಂಟೈರ್ ಪೊಲೀಸ್ ಫೋರ್ಸ್, ನಮ್ಮದು 1000 ಪೊಲೀಸ್ ಫೋರ್ಸ್ ಏನಿದೆ ಅಷ್ಟು ಜನ ಬಂದೋಬಸ್ತ್ ಮಾಡಿದೀವಿ ಇವತ್ತು.
ಮೇಡಮ್, ಅವ್ರ ಡಿಮ್ಯಾಂಡ್ ಏನಾಗಿತ್ತು? ಏನು ಅವರು ಸಸ್ಪೆಂಡ್ ಮಾಡೋದು ಹೇಳಿದ್ರೆ ನೀವು ಮಾಡಕ್ಕೆ ಒಪ್ಪಲಿಲ್ಲ ಅಂತ.
ನಿಮ್ಗೇನಾದ್ರೂ ಲಿಖಿತವಾಗಿ ಡಿಮ್ಯಾಂಡ್ ಸಲ್ಲಿಸಿದ್ರ ಮೇಡಮ್, ಅಥವಾ ನಿಮಗೇನಾದ್ರೂ ಡಿಮ್ಯಾಂಡ್ ಕೊಟ್ರ?
ಹಾಂ ಮೇಡಮ್.
ಅಲ್ಲ, ಲಿಖಿತವಾಗಿ ಏನು ಡಿಮ್ಯಾಂಡ್ ಸಲ್ಲಿಸಿಲ್ಲ. ಅವ್ರದ್ದು ಡಿಮ್ಯಾಂಡ್ ಏನಿತ್ತು ಅದು ಹೇಳಿದ್ರು. ನಾವು ಹೇಳಿದೀವಿ ಕಾನೂನುಬದ್ಧವಾಗಿ ನಾವು ಏನು ಅವರು ಇನ್ಸ್ಪೆಕ್ಟರ್ ಬಗ್ಗೆ ಕ್ರಮ ಆಗಬೇಕು ಇತ್ಯಾದಿ ಅಂತ ಹೇಳಿ ಅವರು ಡಿಮ್ಯಾಂಡ್ ಇತ್ತು.
ಅಲ್ಲ, ಏನು ಹೇಳಿದ್ರು ಮೇಡಮ್? ಡಿಮ್ಯಾಂಡ್ ಏನಂತ ಹೇಳಿದ್ರು ಅವ್ರು?
ನಾವು ಅದು ಕಾನೂನು ಪ್ರಕಾರವಾಗಿ ನಾವು ಪ್ರೊಸೀಜರ್ ಫಾಲೋ ಮಾಡಿ ಏನು ಮಾಡೋದಿದೆ ಅದನ್ನು ನಾವು ಮಾಡ್ತೀವಿ, ನ್ಯೂಟ್ರಲ್ ಆಗಿ ಕರೆಕ್ಟಾಗಿ ಮಾಡ್ತೀವಿ ಅಂತ ಹೇಳಿ ಮಾತಾಡಿದ್ದೀವಿ. Okay, thank you.
Madam, ನಮ್ಗೆ ಸಿಕ್ಕಿಲ್ಲ ಅಲ್ಲಿ ನಿಲ್ಲಿಕ್ಕೆ.
ಅದ್ರ ಬಗ್ಗೆ ಮತ್ತೆ ಮಾತಾಡೋದು ಬೇಡ.
ಅಲ್ಲ ಮೇಡಮ್, ಅದು ಪ್ರೊಸೆಸ್ ಇರುವಂತದ್ದು.
ಅಲ್ಲ, ಅದ್ರ ಬಗ್ಗೆ ಎಲ್ಲ ಈಗಾಗಲೇ ಸುಮಾರು ಮಾತಾಡೇ ಆಗಿದೆ. ಇವತ್ತು ಇನ್ಸಿಡೆಂಟ್ ಬಗ್ಗೆ ಅಷ್ಟೇ, we will limited.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.